ಕಿಸಾನ್ ಸನ್ಮಾನ್ ಯೋಜನೆಯ ಇಪ್ಪತ್ತನೇ ಕಂತಿನ ಹಣ ಈ ಒಂದು ದಿನದಂದು ಬರಲಿದೆ. ಅದೇ ರೀತಿ ಗೃಹಲಕ್ಷ್ಮಿಯ ಹಣ ಮೇ ತಿಂಗಳಿನ ಹಣ ಈಗ ಬರಲಿದೆ. ಹೌದು, ಯಾವಾಗ ಬರುತ್ತೆ ಅಂತ ಕಂಪ್ಲೀಟ್ ನೋಡೋಣ. ನಿಮ್ದೇನಾದ್ರೂ ಮನೆ ಇಲ್ಲ, ಆಸ್ತಿ ಇಲ್ಲ ಅಂದ್ರೆ ಸರ್ಕಾರದಿಂದ ನಾಲ್ಕು ಯೋಜನೆಗಳು ಬಂದಿದೆ. ಅದೇ ರೀತಿ ಈ ಒಂದು ಬ್ಯಾಂಕಲ್ಲಿ ನಿಮ್ಮ ಖಾತೆ ಇದ್ರೆ ಹೊಸ ನಿಯಮ ಜಾರಿಗೆ ಬಂದಿದೆ. ಇನ್ನು ಮುಂದೆ ನಿಮಗೆಲ್ಲರಿಗೂ ರೇಷನ್ ಸಿಗಲ್ಲ. ಹೌದು, ಈಗಲೇ ಈ ಒಂದು ಕೆಲಸವನ್ನು ಮಾಡಿಕೊಳ್ಳಿ, ಇಲ್ಲಾಂದ್ರೆ ರೇಷನ್ನಿಂದ ನಿಮ್ಮ ಹೆಸರನ್ನ ಹೋಗ್ಬಿಡುತ್ತೆ, ರೇಷನ್ ಕಾರ್ಡ್ ನಿಮ್ದು ರದ್ದುಗೊಳಿಸಲಾಗ್ತಾ ಇದೆ. ಬನ್ನಿ ಗೆಳೆಯರೆ, ಸಂಪೂರ್ಣವಾಗಿ ಮಾಹಿತಿ ನೋಡೋಣ. ಏನೆಲ್ಲ ಹೊಸ ಸುದ್ದಿಗಳು ಬರ್ತಾ ಇದೆ, ಹೊಸ ಯೋಜನೆಗಳು, ಹೊಸ ನಿಯಮಗಳನ್ನ ಕಂಪ್ಲೀಟ್ ಆಗಿ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ವಿಡಿಯೋನ ಕೊನೆವರೆಗೂ ನೋಡಿ. ನಿಮ್ಮ ಹತ್ರ ಸದ ರೇಷನ್ ಕಾರ್ಡ್ ಇದ್ರೆ ಈಗಲೇ ಕಮೆಂಟ್ ಅಲ್ಲಿ ಎಸ್ ಅಂತ ಟೈಪ್ ಮಾಡಿ. ಜೊತೆಗೆ ವಿಡಿಯೋನ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಇದರಿಂದ ನಿಮಗೆ ಪ್ರತಿನಿತ್ಯ ಹೊಸ ಹೊಸ ವಿಡಿಯೋ ಬರ್ತಾನೆ ಇರುತ್ತೆ. ಮೊದಲನೇ ಮುಖ್ಯ ಸುದ್ದಿ ಎಲ್ಲ ರೈತ ಬಾಂಧವರಿಗಾಗಿ ಬರ್ತಾ ಇದೆ. ಹೌದು, ಎಲ್ಲ ರೈತರು ನೋಡ್ತಾ ಇದ್ರೆ ಈಗಲೇ ನಿಮ್ಮ ರೈತ ಬಾಂಧವರಿಗೆ ಶೇರ್ ಮಾಡಿ. ಗೆಳೆಯರೇ, ನಿಮಗೆಲ್ಲರಿಗೂ ಗೊತ್ತು, ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ್ ಯೋಜನೆ ಅಡಿಯಲ್ಲಿ ಜುಲೈ ತಿಂಗಳಿನ ಹಣ ಬಿಡುಗಡೆಯಾಗಿದೆ. ಹೌದು, ತುಂಬಾ ರೈತರು ಕೇಳ್ತಾ ಇದ್ರು, ಸರ್ ಜುಲೈ ತಿಂಗಳಿನ ಹಣ ಯಾವಾಗ ಬರುತ್ತೆ ಅಂತ. ಈ ಒಂದು ಜುಲೈ ತಿಂಗಳಿನ ಎರಡು ಸಾವಿರ ರೂಪಾಯಿ ಇದೇ ಜುಲೈ ತಿಂಗಳಲ್ಲಿ ನಿಮಗೂ ಸದಾ ಸಿಗಲಿದೆ. ಹೌದು, ಇಪ್ಪತ್ತನೇ ಕಂತಿನ ಹಣ ಬಿಡುಗಡೆ ಮಾಡುವ ದಿನಾಂಕ ಸಹಿತ ಸರ್ಕಾರದಿಂದ ಬಂದಿದೆ. ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ್ ಯೋಜನೆ ಅಡಿಯಲ್ಲಿ ಈಗ ಕೆಲವು ವಿಳಂಬ ಆಗಿತ್ತು. ಹೌದು, ತುಂಬಾ ಬೇಗನೆ ಬರೋಯಿತು, ಆದ್ರೆ ಇನ್ನೂ ಆದ್ರೂ ಖಾತೆಗೆ ತುಂಬಾ ಜನರಿಗೆ ಖಾತೆಗೆ ಹಣ ಬಂದಿಲ್ಲ. ರೈತರಿಗಾಗಿ ನೀವೇನಾದ್ರೂ ಇ ಕೆ ವೈ ಸಿ ಮಾಡಿಸಿಲ್ಲ ಅಂದ್ರೆ ನಿಮ್ಗೆ ಈ ಒಂದು ಖಾತೆಗೆ ಹಣ ಬರಲ್ಲ. ಹೌದು, ಬೇಗನೆ ಬ್ಯಾಂಕಿಗೆ ವಿಸಿಟ್ ಮಾಡಿ ಇ ಕೆ ವೈ ಸಿಯನ್ನು ಮಾಡಿಸ್ಕೊಳ್ಳಿ. ಯಾರೆಲ್ಲ ಇ ಕೆ ವೈ ಸಿಯನ್ನು ಮಾಡಿಸ್ಕೊಳ್ತಾರೆ ನೋಡಿ, ಪ್ರಧಾನಮಂತ್ರಿಯವರು ತಿಳಿಸಿದ್ದಾರೆ, ಜುಲೈ ಹದಿನೆಂಟರಂದು ಪ್ರತಿಯೊಬ್ಬರ ಖಾತೆಯಲ್ಲೂ ಸಹಿತ ಬರಲಿದೆ ಕಿಸಾನ್ ಸನ್ಮಾನ್ ಯೋಜನೆಯಲ್ಲಿ ಹಣ. ಹೌದು, ನೀವೇನಾದ್ರೂ ಆನ್ಲೈನ್ ನಲ್ಲಿ ಚೆಕ್ ಮಾಡ್ಬೇಕಂದ್ರೆ official website P M Kisan dot G O V dot in ನಲ್ಲಿ ಭೇಟಿ ನೀಡಿ. ರೈತರ ಕಾರ್ನರ್ ವಿಭಾಗದಲ್ಲಿ ಬೆನಿಫಿಷರಿ ಸ್ಟೇಟಸ್ ಅಂತ ಕ್ಲಿಕ್ ಮಾಡಿ. ಅದರಲ್ಲಿ ಆಧಾರ್ ಕಾರ್ಡ್, ನೋಂದಣಿ ಸಂಖ್ಯೆಯನ್ನು, ಮೊಬೈಲ್ ನಂಬರನ್ನು ಹಾಕಿಬಿಟ್ಟು ಬ್ಯಾಂಕ್ ಖಾತೆ ಸಂಖ್ಯೆಯನ್ನು ಒದಗಿಸಿದ್ರೆ ಸಾಕು. ಈ ವ್ಯವಸ್ಥೆ ಹಿಂದಿನ ಕಂತು, ಅದೇ ರೀತಿ ಮುಂಬರುವ ಪಾವತಿಗಳ ವಿವರವನ್ನು ಕಂಪ್ಲೀಟ್ ಆಗಿ ಡೀಟೇಲ್ ಆಗಿ ನೀವು ತಿಳಿದುಕೊಳ್ಳಬಹುದು. ಹೌದು, ಎಲ್ಲ ರೈತ ಬಾಂಧವರಿಗೆ ಇದೇ ಜುಲೈ ತಿಂಗಳಲ್ಲಿ ನಿಮಗೂ ಸಹಿತ ಹಣ ಸಿಗಲಿದೆ. ಯಾರೆಲ್ಲ ಇದುವರೆಗೂ ನೋಡಿಲ್ಲ ನೋಡಿ, ಈಗಲೇ ಕಮೆಂಟಲ್ಲಿ ಎಸ್ ಅಂತ ಟೈಪ್ ಮಾಡಿ. ಜುಲೈ ಹದಿನೆಂಟರಂದು ಪ್ರಧಾನಮಂತ್ರಿಯವರೇ ಹೇಳಿದ್ದಾರೆ, ಜುಲೈ ಹದಿನೆಂಟರಂದೇ ಕಿಸಾನ್ ಸನ್ಮಾನ್ ಯೋಜನೆಯ ಹಣ ಬರಲಿದೆ ಎಂದು. ಅದೇ ರೀತಿ ಮುಂದಿನ ಸುದ್ದಿ ನೋಡೋದಾದ್ರೆ ಸರ್ವರಿಗೂ ಶುರು. ಹೌದು, ಒದಗಿಸಲಾಗುವುದು ನಾಲ್ಕು ಯೋಜನೆಗಳು ಜಾರಿಗೆ ಬಂದಿದೆ. ಸೈಟ್, ಮನೆ ಇಲ್ಲದವರಿಗೆ ವಸತಿ ಸೌಲಭ್ಯ ಕೊಡ್ತಾ ಇದ್ದಾರೆ. ನೀವು ಸಹಿತ ಅರ್ಜಿಯನ್ನು ಸಲ್ಲಿಸಬಹುದು. ಭಾರತ ಸರ್ಕಾರವು ಪ್ರಧಾನಮಂತ್ರಿ ಆವಾಸ್ ಯೋಜನೆ ಟೂ ಪಾಯಿಂಟ್ ಜೀರೋ ಅಡಿಯಲ್ಲಿ ಸರ್ವರಿಗೂ ಸೂರು ಒದಗಿಸುವ ದಿನಾಂಕ ಒಂದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದನೇ ಶುರು ಮಾಡಿದ್ದಾರೆ. ಈ ಕೆಳಕಂಡ ನಾಲ್ಕು ಯೋಜನೆಗಳನ್ನು ಜಾರಿಗೊಳಿಸಿದ್ದಾರೆ. ಸ್ವಂತ ನಿವೇಶನ ಹೊಂದಿರುವವರು, ಕಚ್ಚಾ ಮನೆ ಹೊಂದಿರುವವರು, ಅದೇ ರೀತಿ ನಿವೇಶನ ರಹಿತ ಕುಟುಂಬಗಳಿಗೆ ವಸತಿ ಸೌಲಭ್ಯವನ್ನು ಕಲ್ಪಿಸಲು ಸರ್ಕಾರವು ವೆಬ್ ಪೋರ್ಟಲ್ ಅನ್ನು ಬಿಡುಗಡೆ ಮಾಡಿದೆ. ಹೌದು, W W W dot P M A Y dot urban dot G O V dot ಇನ್ನಲ್ಲಿ ನೀವು ಸಹ ಅರ್ಜಿಯನ್ನು ಸಲ್ಲಿಸಬಹುದು. ಈ ಒಂದು ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಜುಲೈ ಹದಿನೈದರ ಒಳಗೆ ಮಾಡಬೇಕು. ಹೌದು, ಜುಲೈ ಹದಿನೈದರ ಒಳಗಡೆ ನೀವೇನಾದರೂ ಅರ್ಜಿ ಸಲ್ಲಿಸಲಿಲ್ಲ ಅಂದರೆ ನಿಮಗೂ ಸಹಿತ ಸ್ವಂತ ಮನೆ ಸಿಗುವ ಕನಸು ಕನಸಾಗಿಯೇ ಉಳಿಯುತ್ತೆ. ಹದಿನೈದರ ಒಳಗಡೆ ನೀವು ಸಹಿತ ಅರ್ಜಿ ಸಲ್ಲಿಸಬಹುದು.
ಯಾವ ಥರ ಅರ್ಜಿ ಸಲ್ಲಿಸಬೇಕಂದ್ರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇದೆ, ಈ ಒಂದು ವೆಬ್ಸೈಟಲ್ಲಿ ವಿಸಿಟ್ ಮಾಡಿ. ಕೊಟ್ಟಿರುವಂತೆ ಎಲ್ಲ ಮಾಹಿತಿ, ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್, ಅದೇ ರೀತಿ ಎಲ್ಲ ಡೀಟೇಲ್ಸಲ್ಲಿ ಪ್ರೊವೈಡ್ ಮಾಡ್ತಾರೆ. ಎಲ್ಲವೂ ಸಹ ನೀವು ಫಿಲಪ್ ಮಾಡಿದರೆ ಸಾಕು, ನೀವು ಸಹ ಅರ್ಜಿಯನ್ನು ಸಲ್ಲಿಸ್ಬೋದು. ಯಾರಿಗೆಲ್ಲ ಸ್ವಂತ ಮನೆ ಇಲ್ಲ ನೋಡಿ, ನಿಮ್ಮ ಸ್ವಂತ ಮನೆ ಮಾಡಿಕೊಳ್ಳುವ ಅವಕಾಶ ಬಂದಿದೆ. ಬೇಗನೆ ಸರ್ಕಾರದ ಈ ಒಂದು ಯೋಜನೆಯನ್ನು ಉಪಯೋಗಿಸಿಕೊಳ್ಳಿ. ಮತ್ತೆ ಮುಂದಿನ ಶಾಕಿಂಗ್ ಸುದ್ದಿ ಬರ್ತಾ ಇದೆ. ಕರ್ನಾಟಕ ಸರ್ಕಾರವು ರಾಜ್ಯದ ಆಸ್ತಿದಾರರಿಗೆ ಆಸ್ತಿ ತೆರಿಗೆ ಶಾಕ್ ನೀಡಿದೆ. ಹೌದು, ರಾಜ್ಯದಲ್ಲಿ ಈಚೆಗಷ್ಟೇ ಆಸ್ತಿ ತೆರಿಗೆ ಪಾವತಿಯ ಮೇಲೆ ಶೇಕಡ ಐದರಷ್ಟು ಆಸ್ತಿ ತೆರಿಗೆ ವಿನಾಯಿತಿ ಘೋಷಿಸಲಾಗಿತ್ತು. ಹೌದು, ಅದು ಮುಕ್ತಾಯವಾಗುತ್ತಿದ್ದಂತೆ ಆಸ್ತಿದಾರರಿಗೆ ದೊಡ್ಡ ಶಾಕ್ ಆಗಿದೆ. ರಾಜ್ಯದ ನಗರ ಭಾಗದಲ್ಲಿ ಆಸ್ತಿ ತೆರಿಗೆ ಈಗಾಗಲೇ ದುಬಾರಿಯಾಗಿದೆ. ಅದೇ ರೀತಿ ಕರ್ನಾಟಕದ ಗ್ರಾಮೀಣ ಭಾಗದಲ್ಲೂ ಆಸ್ತಿ ತೆರಿಗೆ ಹೆಚ್ಚಳ ಮಾಡುವ ರಾಜ್ಯ ಸರ್ಕಾರದಲ್ಲಿ ಮುಂದಾಗಿದೆ. ಹೌದು ಗೆಳೆಯರೆ, ಇನ್ಮುಂದೆ ಗ್ರಾಮೀಣ ಭಾಗದಲ್ಲೂ ಆಸ್ತಿಯನ್ನ ನೀವು ಸದಾ ತೆರಿಗೆ ತುಂಬುವಾಗ ಈಗ ಹೆಚ್ಚು ತುಂಬಬೇಕಾಗುತ್ತೆ. ಹೌದು, ಕರ್ನಾಟಕದ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಅಪಾರ್ಟ್ಮೆಂಟ್, ವಿಲ್ಲಾ, ವಾಣಿಜ್ಯ ಕಟ್ಟಡಗಳು, ಮಾಲ್ಗಳು, ಅದೇ ರೀತಿ ವಸತಿ ತೆರಿಗೆ, ಬಿಲ್ಡಿಂಗ್ಗಳು, ಅದೇ ರೀತಿ ಮಲ್ಟಿ ಕಟ್ಟಡ ಆಸ್ತಿ ತೆರಿಗೆ ಹೆಚ್ಚಳ ಮಾಡುವುದಕ್ಕೆ ಸರ್ಕಾರವು ಈಗ ಮುಂದಾಗಿದೆ. ನಿಮಗೂ ಸಹಿತ ಇದರ ನ್ಯೂಸ್ ಕೇಳಿಬಿಟ್ಟು ಯಾವ ಥರ ಅನಿಸ್ತಂತ ನಮಗೆ ಕಮೆಂಟಲ್ಲಿ ತಿಳಿಸಿ. ಎಷ್ಟು ಹೆಚ್ಚು ಆಗ್ತಾ ಇದೆ ಅಂದರೆ ಶೇಕಡ ಐದು ಪರ್ಸೆಂಟಷ್ಟು ತೆರಿಗೆ ಈಗ ಹೆಚ್ಚಳ ಮಾಡ್ತಾ ಇದ್ದಾರೆ. ಹೌದು, ಸರ್ಕಾರ ಪ್ರತಿನಿತ್ಯ ತುಂಬಾ ಹೊಸ ಹೊಸ ಯೋಜನೆಯನ್ನು ತರ್ತಾನೆ ಇದ್ದಾರೆ. ನಾವು ನಿಮಗೆ ಕಂಪ್ಲೀಟ್ ಆಗಿ ಮಾಹಿತಿ ಪ್ರತಿಯೊಂದು ಯೋಜನೆ ಬಗ್ಗೆ ತಿಳಿಸ್ತಾನೆ ಇದ್ದೇವೆ. ಇದುವರೆಗೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಪ್ರತಿನಿತ್ಯ ಹೊಸ ಯೋಜನೆ ನಿಮಗೂ ಸಹಿತ ಸಿಗ್ತಾ ಇರುತ್ತೆ. ಅದೇ ರೀತಿ ಗುಡ್ ನ್ಯೂಸ್, ಗುಡ್ ನ್ಯೂಸ್. ಹೌದು, ಯಜಮಾನಿಯರಿಗೆ ಗುಡ್ ನ್ಯೂಸ್. ಈ ದಿನ ಮೇ ತಿಂಗಳ ಗೃಹಲಕ್ಷ್ಮಿ ಹಣ ನಿಮ್ಮ ಖಾತೆಗೆ ಬರಲಿದೆ. ಹೌದು, ಪ್ರತಿಯೊಬ್ಬರಿಗೂ ಗುಡ್ ನ್ಯೂಸ್ ಸಿಕ್ಕಿದೆ. ಇನ್ಮುಂದೆ ವಾರದಲ್ಲಿ ಮೇ ತಿಂಗಳ ಗೃಹಲಕ್ಷ್ಮಿ ಹಣ ಬಿಡುಗಡೆ ಮಾಡಲಾಗುತ್ತದೆ ಎಂದು ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ತಿಳಿಸಿದ್ದಾರೆ. ಬಾಕಿ ಉಳಿದಿರುವ ಮೇ ತಿಂಗಳ ಗೃಹಲಕ್ಷ್ಮಿ ಹಣವನ್ನು ಇನ್ಮುಂದೆ ಫಲಾನುಭವಿಗಳ ಖಾತೆಗೆ ಜಮೆ ಮಾಡಲಾಗುವುದು ಎಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವರು ತಿಳಿಸಿದ್ದಾರೆ. ಫಲಾನುಭವಿಗಳು ಹಣ ಪಾವತಿಯಾಗಿದ್ದ ಸಂದರ್ಭದಲ್ಲಿ ಹತ್ತಿರದ ಸಿ ಡಿ ಪಿ ಒ ಕಚೇರಿಗಳನ್ನು ತೆರಳಿ ನಿಮ್ಮ ಸ್ಟೇಟಸನ್ನು ಚೆಕ್ ಮಾಡ್ಬೋದು. N P C I failure ಆಗಿದೆಯಾ ಅಥವಾ E K Y C failure ಆಗಿದೆಯಾ ಅಂತ ಕಂಪ್ಲೀಟಾಗಿ ಬಂದ ಕೂಡಲೇ ನೋಡಿ ಅಗತ್ಯವಾಗಿ ನೀವು ಚೆಕ್ ಮಾಡಬೇಕಾಗತ್ತೆ. ಅಲ್ಲಿ ನೀವು ಹೋದಾಗ ಏನೆಲ್ಲ ಡಾಕ್ಯುಮೆಂಟ್ ಬೇಕಂದರೆ ರೇಷನ್ ಕಾರ್ಡ್, ಆಧಾರ್ ಕಾರ್ಡ್, ಅದೇ ರೀತಿ ಆಧಾರ್ ಕಾರ್ಡ್ಗೆ ನಿಮ್ಮ ಮೊಬೈಲ್ ನಂಬರ್ ಲಿಂಕ್ ಆಗಿರಬೇಕು ಹಾಗೂ ಬ್ಯಾಂಕ್ ಪಾಸ್ಬುಕ್ ಮತ್ತು ಒಂದು ಇತರೆ ಪಾಸ್ಬುಕ್ಕನ್ನು ಏನೆಲ್ಲ ಡೀಟೇಲ್ ಕೇಳ್ತಾರೆ ನೋಡಿ, ಅದೆಲ್ಲ ಅಲ್ಲಿ ತೊಗೊಂಡು ಹೋಗಬೇಕು. ತುಂಬ ಜನರ ಈ ಒಂದು ಪೇಮೆಂಟ್ ಫೇಲ್ಯೂರ್ ಆಗ್ತಾ ಇದೆ. ಅಲ್ಲಿ ಹೋಗ್ಬಿಟ್ಟು ನೀವು ಇ ಕೆ ವೈ ಸಿ ಮಾಡಿಸ್ಕೊಳ್ಳಿ, ನಿಮಗೂ ಸಹಿತ ಹಣ ಬಿಡುಗಡೆ ಆಗಲಿದೆ. ಹೌದು, ಮೇ ತಿಂಗಳ ಹಣ ಇದೇ ವಾರದಲ್ಲಿ ಪ್ರತಿಯೊಬ್ಬರಿಗೂ ಸಿಗ್ತಾ ಇದೆ. ಯಾರಿಗೆಲ್ಲ ಸಿಕ್ಕಿದೆ ನಮಗೆ ಕಮೆಂಟಲ್ಲಿ ಈಗಲೇ ತಿಳಿಸಿ. ಮತ್ತೆ ಮುಂದಿನ ಸುದ್ದಿ ನೋಡೋದಾದ್ರೆ ರೈತರಿಗೆ ಒಂದು ಹೊಸ ಸುದ್ದಿ ಬರ್ತಾ ಇದೆ. ಹೌದು, ಈಗ ತಾನೇ ಬರ್ತಾ ಇದೆ. ರಾಜ್ಯದ ರೈತರೇ ಗಮನಿಸಿ, ಈ ಪಾವತಿ ಮಾಡಿಸಿಕೊಳ್ಳದಿದ್ದರೆ ಇನ್ನು ಮುಂದೆ ಸಿಗಲ್ಲ ಇವೆಲ್ಲ ಸೌಲಭ್ಯಗಳು ಸರ್ಕಾರದಿಂದ. ಹೌದು, ಮೃತಪಟ್ಟ ರೈತರ ಹೆಸರಿನಲ್ಲಿರುವಂಥ ಜಮೀನು ಈ ಪಾವತಿ ಮಾಡಿಸಿಕೊಳ್ಳದೆ ಹಾಗೆ ಬಿಟ್ಟರೆ ಆ ಕುಟುಂಬಕ್ಕೆ ಸರ್ಕಾರದ ಇವೆಲ್ಲ ಯೋಜನೆಗಳು ಸಿಗೋದಿಲ್ಲ. ಯಾವೆಲ್ಲ ಯೋಜನೆ ಅಂದರೆ ಪಿ ಎಂ ಕಿಸಾನ್ ಸನ್ಮಾನ್ ಯೋಜನೆ, ಫಸಲ್ ವಿಮಾ ಯೋಜನೆ, ಅದೇ ರೀತಿ ಹಲವಾರು ಯೋಜನೆಗಳು ಸರ್ಕಾರದಿಂದ ಬರುವಂಥ ಹೊಸ ಹೊಸ ಯೋಜನೆ ಸಹಿತ ನೀವು ಕಳೆದುಕೊಳ್ಬೇಕಾಗತ್ತೆ. ಹೀಗಾಗಿ ಸಂಬಂಧಪಟ್ಟ ಕುಟುಂಬದ ವಾರಸುದಾರರ ಈ ಪಾವತಿ ಆಂದೋಲನದಲ್ಲಿ ಭಾಗವಹಿಸಿ ತಮ್ಮ ಜಮೀನನ್ನು ವರ್ಗಾಯಿಸಿಕೊಳ್ಳುವ ಅವಶ್ಯಕತೆ ಇದೆ. ಹೌದು ಗೆಳೆಯರೆ, ರೈತರು ತಮ್ಮ ಜಮೀನನ್ನು ಪಾವತಿ ಮಾಡಿಸಿಕೊಳ್ಳಲು ಇನ್ಮುಂದೆ ಕಂದಾಯ ಇಲಾಖೆ ಕಚೇರಿವರೆಗೂ ಅಲೆಯಬೇಕಾಗಿಲ್ಲ. ಹೌದು, ಸರ್ಕಾರವೇ ಈ ಪಾವತಿ ಆಂದೋಲನ ಮೂಲಕ ನಿಮ್ಮ ಮನೆ ಬಾಗಿಲಿಗೆ ಬರಲಿದ್ದಾರೆ ಹಾಗೂ ಸಂಬಂಧಪಟ್ಟ ಎಲ್ಲ ದಾಖಲೆಗಳನ್ನು ನೀವು ಸಹಿತ ಕೊಟ್ಟು ಈ ಒಂದು ಈ ಪಾವತಿಯನ್ನು ನೀವು ಮಾಡಿಸ್ಕೊಳ್ಳಿ. ಸರ್ಕಾರದಿಂದ ಬರುವಂತ ಎಲ್ಲ ಸೌಕರ್ಯಗಳನ್ನು ನೀವು ಸಹಿತ ಬಳಸ್ಕೊಳ್ಳಿ. ಅದೇ ರೀತಿ ಗೆಳೆಯರೇ, ಮುಂದಿನ ಸುದ್ದಿ ಮಾತೃ ವಂದನಾ ಯೋಜನೆ. ಹೌದು, ಸರ್ಕಾರದಿಂದ ಬಂದಿದೆ, ಗರ್ಭಿಣಿಯರಿಗೆ ಆರ್ಥಿಕ ನೆರವು ಕೊಡ್ತಾ ಇದೆ ಈ ಒಂದು ಯೋಜನೆ ಮೂಲಕ. ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಮಾತೃವಂದನಾ ಯೋಜನೆ ಅಡಿಯಲ್ಲಿ ಗ್ರಾಮೀಣ ಮತ್ತು ನಗರ ಭಾಗದ ಗರ್ಭಿಣಿ ಮಹಿಳೆಯರಿಗೆ ಹನ್ನೊಂದು ಸಾವಿರ ರೂಪಾಯಿ ಆರ್ಥಿಕ ನೆರವು ನೀಡಲಾಗ್ತಿದೆ. ಹೌದು, ಗರ್ಭಿಣಿಯರು ಉತ್ತಮ ಪೌಷ್ಟಿಕ ಆಹಾರವನ್ನು ಸೇವನೆ ಮಾಡಬೇಕಂದ್ರೂ ಕೇಂದ್ರ ಸರ್ಕಾರವು ಈ ಒಂದು ಆರ್ಥಿಕ ನೆರವನ್ನು ನೀಡ್ತಾ ಇದ್ದಾರೆ. ಈ ಒಂದು ಹಣವನ್ನು ಪಡೆದುಕೊಳ್ಬೇಕಂದ್ರೆ ಏನೆಲ್ಲ ನಿಯಮಗಳಿದೆ ಅಂತ ನಾವು ನೋಡೋಣ. ಕುಟುಂಬದ ವಾರ್ಷಿಕ ಆದಾಯ ಎಂಟು ಲಕ್ಷಕ್ಕಿಂತ ಕಡಿಮೆ ಇರಬೇಕು, ಅಂಥವ್ರು ಮಾತ್ರ ಇದನ್ನು ಅರ್ಜಿ ಸಲ್ಲಿಸಬೇಕು. ಅದೇ ರೀತಿ B P L ration card ಹೊಂದಿರಬೇಕು. ಆರ್ಥಿಕವಾಗಿ ಹಿಂದುಳಿದ ವರ್ಗದಲ್ಲಿ ಸೇರಿದ ಮಹಿಳೆಯರಿಗೆ ಆದ್ಯತೆ ಮೊದಲು ಕೊಡ್ತಾ ಇದ್ದಾರೆ. ಈ ಶ್ರಮ್ ಕಾರ್ಡ್ ಹೊಂದಿರುವ ಅರ್ಜಿ ಸಲ್ಲಿಸಬಹುದು. ಅದೇ ರೀತಿ ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ್ ನಿಧಿ ಯೋಜನೆಯಡಿ ಸಹಾಯಧನ ಪಡೆಯುತ್ತಿರುವ ಅವರು ಸಹಿತ ಇದನ್ನ ಅರ್ಜಿಯನ್ನು ಸಲ್ಲಿಸಬಹುದು. ಅದೇ ರೀತಿ ಮಾತೃವಂದನಾ ಯೋಜನೆಯಡಿಯಲ್ಲಿ ಯಾವ ತರ ಅರ್ಜಿ ಸಲ್ಲಿಸಬೇಕಂದ್ರೆ ನೀವು ಸದಾ ಅಫಿಷಿಯಲ್ ವೆಬ್ಸೈಟ್ ಅಲ್ಲಿ ಭೇಟಿ ನೀಡಬೇಕು. ಭೇಟಿ ನೀಡಿ ನಿಮ್ಮ ರೇಷನ್ ಕಾರ್ಡ್, ಲಸಿಕೆ ಮಾಹಿತಿ ಪತ್ರ, ಅದೇ ರೀತಿ ಬ್ಯಾಂಕ್ ಪಾಸ್ಬುಕ್, ತಾಯಿ ಕಾರ್ಡ್, ಮೊಬೈಲ್ ನಂಬರ್ ಒಂದಿಗೆ ಸ್ಥಳೀಯ ಅಂಗನವಾಡಿಗೂ ಹೋದ್ರೂ ಸಹಿತ ಅಲ್ಲೂ ಸಹಿತ ನೀವು ಅರ್ಜಿ ಸಲ್ಲಿಸಬಹುದು. ಹೌದು, ನಿಮ್ಮ ಹತ್ರದಲ್ಲಿರುವಂಥ ಅಂಗನವಾಡಿ ಕಾರ್ಯಕರ್ತರ ಹತ್ರ ಭೇಟಿ ನೀಡಿ ನೀವು ಸಹಿತ ಈ ಒಂದು ಯೋಜನೆಯನ್ನು ಪಡೆದುಕೊಳ್ಬಹುದು. ಅದಕ್ಕಾಗಿ ಬೇಗನೆ ವಿಸಿಟ್ ಮಾಡಿ. ಯಾರೆಲ್ಲ ಈ ಒಂದು ಯೋಜನೆ ಪಡೆದುಕೊಳ್ಬೇಕಂತ ನೋಡಿ, ನೀವು ಸಹಿತ ಗರ್ಭಿಣಿಯಾಗಿದ್ರೆ ನಿಮಗೂ ಸಹಿತ ಹನ್ನೊಂದು ಸಾವಿರ ರೂಪಾಯಿ ಸಿಗ್ತಾ ಇದೆ ಸರ್ಕಾರದಿಂದ. ಅದೇ ರೀತಿ ಮುಖ್ಯ ಸುದ್ದಿ, ರೇಷನ್ ಕಾರ್ಡ್ ಹೊಂದಿದವರಿಗೆ ಇನ್ಮುಂದೆ ರೇಷನ್ ಸಿಗಲ್ಲ. ಬೇಗನೆ ಈ ಒಂದು ಕೆಲಸವನ್ನ ಮಾಡಿಕೊಳ್ಳಿ. ಹೌದು, ಪಡಿತರ ಚೀಟಿ ನೀಡುವ ಪ್ರಕ್ರಿಯೆಯನ್ನು ಸುಗಮಗೊಳಿಸಿದೆ ಈ ಒಂದು ಸರ್ಕಾರ. ನಮ್ಮ ಸರ್ಕಾರದಿಂದ ಯಾರೆಲ್ಲ ಇನ್ನೂವರೆಗೂ ಇ ಕೆ ವೈ ಸಿ ಮಾಡಿಸಿಲ್ಲ ನೋಡಿ, ಹೌದು, ಕಡ್ಡಾಯವಾಗಿ ಇ ಕೆ ವೈ ಸಿ ಇನ್ಮುಂದೆ ಮಾಡಿಸಲೇಬೇಕು. ಜುಲೈ ಹದಿನೈದು ಕೊನೆಯ ದಿನಾಂಕವನ್ನು ಕೊಟ್ಟಿದ್ದಾರೆ. ಜುಲೈ ಹದಿನೈದರ ಒಳಗಡೆ ನೀವೇನಾದರೂ ಇ ಕೆ ವೈ ಸಿ ಮಾಡಿಸಿಲ್ಲ ಅಂದರೆ ನಿಮ್ಮ ರೇಷನ್ ಕಾರ್ಡ್ ರದ್ದುಗೊಳಿಸಲಾಗುವುದು. ನಿಮಗೆ ಯಾವುದೇ ರೀತಿ ರೇಷನ್ ಸಹಿತ ಸಿಗುವುದಿಲ್ಲ. ಅದಕ್ಕಾಗಿ ನಿಮ್ಮ ಮನೆಯಲ್ಲಿರುವಂಥ ಪ್ರತಿಯೊಬ್ಬರ ಸದಸ್ಯರದ್ದು ಈಗಲೇ ನೀವು ಸದಾ ರೇಷನ್ ಆಫೀಸ್ಗೆ ಹೋಗಿ ಅಲ್ಲಿ ಹೋಗ್ಬಿಟ್ಟು ನೀವು ಸದಾ ಜುಲೈ ಹದಿನೈದರ ಒಳಗಡೆನೆ ರೇಷನ್ ಕಾರ್ಡನ್ನು ಕಂಪ್ಲೀಟ್ ಮಾಡಿಸ್ಕೊಳ್ಳಿ. ಈ ಕೆ ವೈ ಸಿಯನ್ನು ಪ್ರತಿಯೊಬ್ಬರು ಮಾಡಿಸಲೇಬೇಕು. ಸರ್ಕಾರದಿಂದ ಈ ಒಂದು ನಿಯಮ ತುಂಬ ದಿನಗಳ ಮೊದಲೇ ಬಂದಿತ್ತು, ಆದರೆ ಈಗ ಕಡ್ಡಾಯವಾಗಿ ಮಾಡಲೇಬೇಕಂತ ಜುಲೈ ಹದಿನೈದು ಕೊನೆಯ ದಿನಾಂಕವನ್ನು ಕೊಟ್ಟಿದ್ದಾರೆ. ಜುಲೈ ಹದಿನೈದು ಹೋಗ್ಬಿಡ್ತಂದ್ರೆ ನಿಮಗೂ ಸಹ ಈ ಒಂದು ಯೋಜನೆ ಅಡಿಯಲ್ಲಿ ಎಲ್ಲವೂ ಸಹ ರದ್ದಾಗುತ್ತೆ. ನಿಮ್ಮ ರೇಷನ್ ಕಾರ್ಡೇ ಹೋಗ್ಬಿಡುತ್ತೆ. ಆವಾಗ ನಿಮಗೂ ಸಹ ಯಾವುದೇ ರೇಷನ್ ಸಿಗಲ್ಲ. ಮತ್ತು ಯಾರ್ದೆಲ್ಲ ಈ ಒಂದು ಬ್ಯಾಂಕಲ್ಲಿ ಖಾತೆ ಇದೆ ನೋಡಿ, ಅವ್ರಿಗೆ ಸಿಹಿ ಸುದ್ದಿ. ಹೌದು, ಇಂಡಿಯನ್ ಬ್ಯಾಂಕಲ್ಲಿ ನಿಮ್ಮದು ಸಹಿತ ಖಾತೆ ಇದ್ದರೆ ಪ್ರತಿಯೊಬ್ಬರಿಗೂ ಸಹಿತ ಸಿಹಿ ಸುದ್ದಿ ಸಿಗ್ತಾ ಇದೆ. ಪ್ರತಿಯೊಂದು ಬ್ಯಾಂಕಲ್ಲೂ ಸಹಿತ ನಿಮ್ಮ ಮಿನಿಮಮ್ ಬ್ಯಾಲೆನ್ಸನ್ನು ನೀವು ಮೇಂಟೈನ್ ಮಾಡಲಿಲ್ಲ ಅಂದರೆ ನಿಮಗೂ ಸಹಿತ ಎಕ್ಸ್ಟ್ರಾ ಚಾರ್ಜಸನ್ನು ಹಾಕ್ತಾ ಇರ್ತಾರೆ, ಎಕ್ಸ್ಟ್ರಾ ಫೈನನ್ನು ಹಾಕ್ತಾ ಇರ್ತಾರೆ. ಆದರೆ ನಿಮ್ಮದೇನಾದರೂ ಇಂಡಿಯನ್ ಬ್ಯಾಂಕಲ್ಲಿ ನಿಮ್ಮದು ಖಾತೆ ಇದ್ದರೆ ಇನ್ನು ಮುಂದೆ ನಿಮ್ಮ ಈ ಒಂದು ಎಕ್ಸ್ಟ್ರಾ ಚಾರ್ಜಸ್ ಬೀಳೋದಿಲ್ಲ. ಹೌದು, ಇಂಡಿಯನ್ ಬ್ಯಾಂಕಲ್ಲಿ ಈ ಒಂದು ರೂಲ್ಸನ್ನು ಈಗ ರದ್ದುಗೊಳಿಸಲಾಗಿದೆ. ನೀವು ಮಿನಿಮಮ್ ಬ್ಯಾಲೆನ್ಸ್ ಮೇಂಟೈನ್ ಮಾಡಲಿಲ್ಲ ಅಂದರೂ ಸಹಿತ ನಿಮಗೆ ಯಾವುದೇ ರೀತಿ ಎಕ್ಸ್ಟ್ರಾ ಫೈನ್ ಹಾಕಲ್ಲ, ಎಕ್ಸ್ಟ್ರಾ ನಿಮ್ಮ ಹಣವನ್ನು ಇಲ್ಲಿಂದ ಲೆಸ್ ಮಾಡ್ಕೊಳ್ಳೋದಿಲ್ಲ. ಈಸಿಲಿ ನೀವು ಎಷ್ಟು ಬೇಕೋ ಅಷ್ಟು ಬ್ಯಾಲೆನ್ಸ್ ಅದರಲ್ಲಿ ಇಟ್ಕೊಳ್ಬೋದು. ಈ ಥರ ಇದೇ ರೀತಿ ಹೊಸ ರೂಲ್ಸನ್ನು ನೀವು ಸಹಿತ ಪ್ರತಿನಿತ್ಯ ನೋಡಬೇಕಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗೋಣ ಮತ್ತೊಂದು ಹೊಸ ಯೋಜನೆ ಜೊತೆಗೆ, ಹೊಸ ರೂಲ್ಸ್ನ ಜೊತೆಗೆ. ಏನೆಲ್ಲ ಸರ್ಕಾರದಿಂದ ಹೊಸ ಹೊಸ ಬರ್ತಾ ಇದೆ ಅಂತ ಕಂಪ್ಲೀಟ್ ಮಾಹಿತಿ ಮುಂದಿನ ವಿಡಿಯೋದಲ್ಲಿ ನಾವು ನೋಡೋಣ.